ಓಂ ನಮಃ ಶಿವಾಯ. ಜೈ ಶ್ರೀ ಕೃಷ್ಣ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಅರ್ಥಪೂರ್ಣ ಹಿತನುಡಿ ಅಥವಾ ಅರ್ಥಪೂರ್ಣ ನಿತ್ಯ ಸತ್ಯಗಳನ್ನು ಹೇಳ್ತೇನೆ. ನಮ್ಮ ಬದುಕಿಗೆ ಖಂಡಿತವಾಗ್ಲೂ ಅದು ಏನು ಒಂದು ಕೈಗನ್ನಡಿಯಂತೆ ಇರುವ ಒಂದು ಮಾತುಗಳು ಅಂತಲೇ ಹೇಳಬಹುದು. ಆದಷ್ಟು ಮನಸ್ಸಿಗೆ ಇಂಥ ಮಾತುಗಳನ್ನು ಕೇಳಿದರೆ ಏನೋ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗುತ್ತೆ, ಸಂತೋಷ ಸಿಗುತ್ತೆ. ಹೌದು, ಈ ಥರನೇ ಒಂದು ಬದುಕು ಇಷ್ಟೇ ಅಲ್ವಾ ಅನ್ನೋ ಥರ ಒಂದು ಬಂದು ನಮಗೆ ಮನಸ್ಸಿಗೆ ಮನಸ್ಸು ಸ್ವಲ್ಪ ನಿರಾಳ ಕೂಡ ಆಗುತ್ತೆ. ಅದು ಯಾವ ಮಾತುಗಳು ಅಂತ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ಚಾನಲೇ ನೋಡ್ತಾ ಇದ್ದೀನಿ, ನಾನು ಸಬ್ಸ್ಕ್ರೈಬ್ ಮಾಡ್ತಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೆ ನನ್ನ ಜೊತೆ ಹಂಚ್ಕೋಬೇಕು, ಅದಕ್ಕೆ ಏನಾದರೂ ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಡೀಟೇಲಾಗಿ ಸಮಸ್ಯೆನ ಬರೆದು ಕಳಿಸಿ. ರಾಶಿ ನಕ್ಷತ್ರದ ಜೊತೆಗೆ ಒಂದು ವೇಳೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ, ಅಥವಾ ಕೆಲವರಿಗೆ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ ಅಂಥವರು ಕೂಡ ಕೇಳ್ಬೋದು. ಸಮಸ್ಯೆನ ಬರೆದು ಕಳಿಸುವಾಗ ಕರೆಕ್ಟಾಗಿ ನನಗೆ ಅರ್ಥ ಆಗುವಾಗೆ ಬರೆದು ಕಳಿಸಿದ್ರೆ ಖಂಡಿತವಾಗ್ಲೂ ಉತ್ತರಿಸಿ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆಯೇ ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಕೂಡ ನಾನು ಸೂಚಿಸ್ತೇನೆ. ಅದನ್ನು ಏನು ಮಾಡಬೇಕು, ಯಾವ ಥರ ಸಮಸ್ಯೆಯಿಂದ ಹೊರಬರ್ಬೋದು ಅನ್ನೋದನ್ನು. ಹಾಗೆಯೇ ನಾನು ನಿಮ್ಮ ಜೊತೆ ಇರುವುದರ ಜೊತೆಗೆ ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಯಾವುದು ಶಾಶ್ವತ? ನಿನ್ನ ಹಿಂದೆ ಇರುವ ಹಣ, ಆ ನಿನ್ನ ಮುಖಕ್ಕೆ ಇರುವ ಸೌಂದರ್ಯ, ನಿನ್ನ ಜೊತೆ ಇರುವ ನಿನ್ನ ಅಧಿಕಾರ, ಅಸಲಿಗೆ ನೀನೇ ಈ ಭೂಮಿಯ ಮೇಲೆ ಶಾಶ್ವತ ಅಲ್ಲ. ಈ ಎಲ್ಲವೂ ನಿನಗೆ ಹೇಗೆ ಶಾಶ್ವತ? ಒಂಟಿಯಾಗಿ ತಾಯಿ ಗರ್ಭದಿಂದ ಬಂದಿದ್ದೀಯಾ, ಒಂಟಿಯಾಗಿ ಭೂತಾಯಿ ಗರ್ಭದಲ್ಲಿ ಸೇರುತ್ತೀಯ. ಇದು ಮಾತ್ರ ನಿಜ. ಹೌದು, ಖಂಡಿತ ಅಲ್ವಾ? ನಾವೇನು ತಂದಿರ್ತೇವೆ, ನಮ್ಮ ಕರ್ಮಕ್ಕೆ ಅನುಗುಣವಾಗಿ ದೇವರು ನಮ್ಮನ್ನು ಸೃಷ್ಟಿ ಮಾಡ್ತಾರೆ. ಅದನ್ನು ಇಲ್ಲಿ ಅನುಭವಿಸಬೇಕು. ಒಳ್ಳೆಯದನ್ನು ಕೆಟ್ಟದನ್ನು ಅನುಭವಿಸ್ಕೊಂಡು ಹೋಗ್ತಾ ಇರಬೇಕು. ನಮ್ಮದು ಅನ್ನೋದು ಏನೂ ಇಲ್ಲ, ನಾವು ತಂದಿರುವುದು ಏನೂ ಇಲ್ಲ ಅಲ್ವಾ? ಏನೋ ನಮ್ಮ ಜೀವನದಲ್ಲಿ ಎಷ್ಟು ಆಯುಷ್ಯ ಇರುತ್ತೋ ಅಂಥದ್ದನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಕಳೆದು ಹೋಗುವಂಥದ್ದು ಸತ್ಯ. ಇನ್ನೊಂದು, ಆದುದೆಲ್ಲ ಒಳ್ಳೆಯದಕ್ಕೆ, ಆಗುವುದೆಲ್ಲವೂ ಒಳ್ಳೆಯದಕ್ಕಾಗಿ, ಇನ್ನು ಮುಂದೆ ಆಗಲಿರುವುದು ಒಳ್ಳೆಯದು. ಕಳಕೊಂಡದನ್ನು ನೆನೆದು ದುಃಖಿಸುವುದೇಕೆ? ಕಳಕೊಂಡದ್ದು ಯಾವುದಾದರೂ ನೀವು ಸೃಷ್ಟಿಸಿರುವುದೋ? ನೀವು ಪಡೆದುದೆಲ್ಲ ನಿಮಗೆ ಇಲ್ಲಿಂದಲೇ ದೊರೆತಿರುವುದು, ನಿಮಗೆ ಇರುವುದೆಲ್ಲ ಇಲ್ಲಿಂದಲೇ ಪಡೆದಿರುವುದು. ಎಂದು ನಿಮಗಿರುವುದೆಲ್ಲ ನಿನ್ನೆ ಯಾರದೋ ಆಗಿತ್ತು, ನಾಳೆ ಇನ್ನಾರದೋ ಆಗುತ್ತೆ. ಪರಿವರ್ತನೆ ಜಗದ ನಿಯಮ. ಖಂಡಿತವಾಗ್ಲೂ ನಾವು ತಂದಿರುವುದೇನು ಅಲ್ವಾ? ಬೆತ್ತಲೆ ಆಗಿ ಬರ್ತೀವಿ, ಬೆತ್ತಲೆಯಾಗಿ ಹೋಗ್ತೇವೆ. ಇನ್ನೊಂದು ಏನು ಅಂದರೆ, ನಾನು ಈಗಾಗಲೇ ಹೇಳಿದ್ದೇನೆ, ದೇವರು ಬರುವಾಗ ಇಷ್ಟೇ ಕೊಟ್ಟಿರ್ತಾರೆ. ಒಂದು ಕೈಯಲ್ಲಿ ಪುಣ್ಯದ ಬುತ್ತಿ, ಇನ್ನೊಂದು ಕೈಯಲ್ಲಿ ಪಾಪದ ಬುತ್ತಿ. ಅದನ್ನು ಯಾವ ಏನು ತುಂಬಿಸಬೇಕು ಅನ್ನೋದು ನಮಗೆ ಬಿಟ್ಟಿರೋದು. ಅಷ್ಟು ಬಿಟ್ಟರೆ ಬೇರೆ ಏನು ನಮಗೆ ನಮ್ಮದು ಅಂತ ಏನೂ ಇರೋದಿಲ್ಲ. ಇವತ್ತು ನಮ್ಮದಾಗಿರೋದು ನಾಳೆ ಇನ್ನಾರದಾಗುತ್ತೆ, ಹಿಂದೆ ಇನ್ಯಾರದೋ ಆಗಿತ್ತು, ಅಷ್ಟೇ ಸತ್ಯ ಅಲ್ವಾ? ಅದನ್ನೆಲ್ಲ ಅರಿತು ನಾವು ಬಾಳಿದರೆ ಖಂಡಿತವಾಗ್ಲೂ ನಾವು ಬೇಸರ ಪಟ್ಕೊಳ್ಳುವ ಪ್ರಮೇಯನೇ ಇರೋದಿಲ್ಲ ಅಲ್ವಾ? ಮನುಷ್ಯ ಅಂದಮೇಲೆ ಆಗುತ್ತೆ ಕೆಲವೊಂದು ಬೇಸರ, ಇದು ಏನೇನೋ ಆಗುತ್ತೆ. ಆದರೆ ಇದನ್ನೆಲ್ಲ ನೆನೆದರೆ ಏನೂ ಇಲ್ಲ ಅಲ್ವಾ? ಇದ್ದದನ್ನು ಬದುಕನ್ನು ಸಾಗಿಸ್ಕೊಂಡು ಹೋಗ್ತಾ ಇರಬೇಕು ಅಷ್ಟೇ. ಬೇಡವಾದ ವಿಷಯಗಳಿಂದ ದೂರವಿದ್ದರೆ ಬೇಕಾದಷ್ಟು ನೆಮ್ಮದಿ ಸಿಗುತ್ತೆ. ನಾವು ನಾವಾಗಿ ಬದುಕಿದರೆ ಖಂಡಿತವಾಗ್ಲೂ ನೆಮ್ಮದಿ ತುಂಬ ಸಿಗುತ್ತೆ ಅಲ್ವಾ?
ಸೋತ ಕಾಲುಗಳಲ್ಲಿ ಗೆಲುವಿನತ್ತ ಓಡಲೇಬೇಕಾದುದು ಅದು ನಿಜವಾದ ಗೆಲುವಾಗಿರುತ್ತೆ. ಸಂಬಂಧಗಳ ಸತ್ ಸಂತೆಯಲ್ಲಿ ಸತ್ಯ ಹೇಳುವವನು ಯಾವತ್ತೂ ಏಕಾಂಗಿ ಇರ್ತಾ ಏಕಾಂಗಿಯಾಗಿರ್ತಾನೆ. ಆದರೆ ಒಂದಲ್ಲ ಒಂದು ದಿನ ಆ ಸತ್ಯಕ್ಕೆ ಜಯ ಮಾತ್ರ ಸಿಕ್ಕೇ ಸಿಗುತ್ತೆ. ಸ್ವಲ್ಪ ಕಾಯಬೇಕು ಅಷ್ಟೇ. ಏಕಾಂಗಿನೇ ಅಲ್ವಾ? ಸುಳ್ಳು ಹೇಳಿದರೆ ಮಾತ್ರ ಒಮ್ಮೆ ಗೆಲ್ಬೋದು, ಆದರೆ ಅದು ಯಾವತ್ತೂ ಶಾಶ್ವತ ಆಗಿರೋದಿಲ್ಲ. ಸತ್ಯ ಹೇಳಿ, ಏಕಾಂಗಿ ಆದರೂ ಪರವಾಗಿಲ್ಲ, ಒಂದಲ್ಲ ಒಂದು ದಿನ ಅದು ಆ ಸತ್ಯಕ್ಕೆ ಬೆಲೆ ಸಿಕ್ಕೇ ಸಿಗುತ್ತೆ. ಆ ದೇವರು ಕೊಟ್ಟೇ ಕೊಡ್ತಾರೆ. ಬೆಲೆ ಸಿಗುವ ಜಾಗದಲ್ಲಿ ಜೀವನವನ್ನೇ ಕೊಡಿ, ಬೆಲೆ ಸಿಗದ ಜಾಗದಲ್ಲಿ ನಿಮ್ಮ ನೆರಳನ್ನು ಕೂಡ ಬೀಳಿಸಬೇಡಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ಹಾಗೆ ಇನ್ನೊಂದು ಏನು ಅಂದರೆ, ಕರ್ಮ ಯಾರನ್ನೂ ಬಿಡುವುದಿಲ್ಲ. ಯಾರಿಗೆ ನಾವು ಏನು ಕರ್ಮ ಮಾಡ್ತೀವೋ ಅದು ಯಾವತ್ತೂ ನಮ್ಮನ್ನು ಬಿಡುವುದಿಲ್ಲ ಈ ಭೂಮಿ ಮೇಲೆ. ಅದನ್ನು ನಾವು ನೆನಪಿಟ್ಕೊಳ್ಬೇಕು. ಒಳ್ಳೆಯದು ಮಾಡಿದರೆ ಒಳ್ಳೆಯದಾಗುತ್ತೆ, ಕೆಟ್ಟದ್ದು ಮಾಡಿದರೆ ಕೆಟ್ಟ. ಇಲ್ಲಿ ಕಲಿಯುಗದಲ್ಲಿ ನಾವು ಅದನ್ನು ಅನುಭವಿಸ್ಕೊಂಡೇ ಹೋಗಬೇಕು, ಅದಂತೂ ಸತ್ಯ. ಇವಿಷ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.